ತಪ್ಪಾಗ್ಲಿಕ್ಕಿಲ್ಲ. ಪ್ರತಿದಿನವೂ ಕೂಡ ಎಲ್ಲರ ಹೃದಯದಲ್ಲಿ ಸ್ಫೂರ್ತಿಯನ್ನ ತುಂಬಿರುವಂತಹ ವೃಕ್ಷ ಮಾತೆಗೆ ಪುಷ್ಪಾರ್ಪಣೆಯನ್ನ ಮಾಡ್ತಾ ಇದ್ದಾರೆ.
ಒಂದ್ ನಿಮಿಷ ಅಲ್ಲೇ ಇರೋಣ. ಅಲ್ಲೇ ಇರೋಣ, ಅಲ್ಲೇ ಇರಿ.
ಪುಷ್ಪವೃಷ್ಟಿಯ ಮುಖೇನ 113ನೇ ವರ್ಷದ ಈ ಹುಟ್ಟುಹಬ್ಬ ಮತ್ತಷ್ಟು ರಂಗೇರ್ತಾ ಇದೆ.
ಏ ಅಣ್ಣ, ಏ ಫೋಟೋ ಏನ್ರಿ ತೆಗಿಯೋದು? ಸೈಡ್ಗೆ ಹೋಗ್ರಿ, ಸೈಡ್ಗೆ ಹೋಗ್ರಿ.
ದಯವಿಟ್ಟು ಸೈಡಿಗೆ ಬನ್ನಿ ಸರ್. ಫೋಟೋಗೆ ಕಾಣಿಸಿ, ದಯಮಾಡಿ ಜಾಗ ಮಾಡ್ಕೊಂಡು ಹೋಗಿ.
ಸೈಡ್ಗೆ ಹೋಗ್ರಿ. ಈಗ ಕೊಟ್ರೆ ಏನ್ರಿ ತೆಗಿಯೋದು ಫೋಟೋ?
ಬಡತನವನ್ನ ಲೆಕ್ಕಿಸಿದಂತಹ ಈ ದಂಪತಿಗಳು ಅರ್ಧ ದಿನ ಕೂಲಿ ಮಾಡ್ತಿದ್ರು ಸರ್, ಇನ್ನು ಅರ್ಧ ದಿನ ಮಕ್ಕಳು ಅಂತ ಭಾವಿಸಿದಂತಹ ಅವರೇ ಬೆಳೆಸಿದಂತಹ ಸಸಿಗಳ ನಿರ್ವಹಣೆಯಲ್ಲಿ ತಮ್ಮ ಜೀವನವನ್ನ ಸವಿಸಿರುವಂಥದ್ದು.
ಓಯ್ ಅಣ್ಣ, ಸರ್ ಸರ್ ಸ್ವಲ್ಪ ಸೈಡು. ಫೋಟೋನೇ ಕಾಣಲ್ಲ ಅವರು, ಅವ್ರು ಕಾಣಲ್ಲ ಸರ್. ಹಿಂದೆ ತಗೊಳ್ರಿ ಸರ್.
ಇತಿಹಾಸದಲ್ಲಿ ಯಾರಾದ್ರೂ 87 ವರ್ಷ ಪರಿಸರ ಸಂರಕ್ಷಣೆಗೆ ತಮ್ಮ ಜೀವನವನ್ನ ಮುಡುಪಾಗಿಟ್ಟಿದ್ದಾರೆ ಅಂದ್ರೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು.
ಸೈಡಿಗೆ ಬರ್ರಿ, ಒಂಚೂರು ಅಗಲ ಹೋಗ್ರಿ.
ಬಿಬಿಸಿ ಒಂದಷ್ಟು ಜನ ಪ್ರಭಾವಿ ವ್ಯಕ್ತಿಗಳು, ಇಡೀ ವಿಶ್ವದಲ್ಲಿನ ಪ್ರಭಾವಿ ವ್ಯಕ್ತಿಗಳ ಹೆಸರನ್ನ ಪ್ರಕಟಣೆ ಮಾಡುತ್ತೆ.
ಏ ನೀವ್ ಯಾಕ್ರಿ ಕ್ಲೀನ್ ಮಾಡ್ತೀರಿ? ಬಿಡ್ರಿ, ಹೂ ಇರ್ಲಿ ಅದು.
ನಮ್ಮ ಭಾರತದಿಂದ ಆಯ್ಕೆ ಮಾಡಿದಂತಹ ಆದರ್ಶ ಮಹಿಳೆ ನಮ್ಮ ಸಾಲುಮರದ ತಿಮ್ಮಕ್ಕ ಅನ್ನೋದು ಒಂದು ವಿಶೇಷ, ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದಾರೆ.
ಸರ್ ಸ್ವಲ್ಪ ಸೈಡು.
ನಿಮ್ಮೆಲ್ಲರ ಗಮನಕ್ಕೆ ಸಸ್ಯ ವಿಜ್ಞಾನದ ವರದಿಯಂತೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತಹ ಮರವೊಂದರ ಜೀವಿತಾವಧಿಯ ಬೆಲೆ ಎಷ್ಟು ಗೊತ್ತಾ?
ಏನಣ್ಣ ಎಲ್ಲ ಬಂದು ಹಾಕ್ತೀರಾ, ಬಂದು ನಿಂತ್ಕೋತೀರಾ ಇಲ್ಲಿ, ಏನ್ ತೆಗಿಯೋದು ಫೋಟೋ?
1 ಕೋಟಿ 75 ಲಕ್ಷ ರು. ಅಂದ್ರೆ ಸಾಲುಮರದ ತಿಮ್ಮಕ್ಕ ಅವರು ಬೆಳೆಸಿರುವಂತಹ ಎಲ್ಲಾ ಮರಗಳ ಬೆಲೆ ಅದೆಷ್ಟು ಕೋಟಿಗೆ ಮಾರಿದ್ರೋ ಏನೋ.
ಬಳ್ಳೂರವ್ರೆ, ಬಳ್ಳೂರವ್ರೆ, ಒಂದ್ ನಿಮಿಷ ನೋಡ್ರಿ ಈ ಕಡೆ ಸ್ವಲ್ಪ, ಒಂದ್ ನಿಮಿಷ ನೋಡ್ರಿ.
ಸಾಲುಮರದ ತಿಮ್ಮಕ್ಕ ಅವರಿಗೆ, ಸಾಲುಮರದ ತಿಮ್ಮಕ್ಕ ಅವರಿಗೆ ಇರ್ಬೇಕಿತ್ತು. ಈ ಒಂದು ಸಂದರ್ಭದಲ್ಲಿ ನಾನು ಪತಿಯವರನ್ನ ಬಹಳ ಒಂದು ನೆನಪಿಸ್ಕೊಳ್ತಾ ಇದ್ದೇನೆ.
ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಇರಿ.
ಬಿಕ್ಕಲ ಚಿಕ್ಕಯ್ಯ ಅವರು ಕೂಡ ಇರಬೇಕಿತ್ತು. ಸತಿಪತಿಗಳು ಸೇರಿ ಮಾಡುವಂತಹ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಮಾಡಿದಂತಹ ಕೆಲಸಕ್ಕೆ ಸಿಗ್ತಿರುವಂತಹ ಒಂದು ಮನ್ನಣೆ ಇದು. ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ನೀನು ನಿನ್ನ ಪಾಡಿಗೆ ನಿನ್ನ ಕೆಲಸವನ್ನ ಮಾಡು, ಫಲಾಪೇಕ್ಷೆ ಇಲ್ಲದೆ ಮಾಡು, ಪ್ರತಿಫಲವನ್ನ ನಾನು ಹೇಗೆ ಕೊಡಬೇಕು ಹಾಗೆ ಕೊಡ್ತೀನಿ ಅಂತ. ಅದಕ್ಕೆ ನಿಜ ನಿದರ್ಶನ ನಮ್ಮ ಸಾಲುಮರದ ತಿಮ್ಮಕ್ಕ ಅವರು.
ಸಾಕಾ?
ಎಷ್ಟು ಚಪ್ಪಾಳೆ ಹೊಡೆದ್ರೂ ಸಾಲದು ಅನ್ನೋದು ನನ್ನ ಭಾವನೆ.
ಅಲ್ಲ, ಇಲ್ಲಿ ಬಂದ್ಬಿಡ್ರಿ ಮಧ್ಯಕ್ಕೆ, ಮಧ್ಯಕ್ಕೆ ಬಂದ್ಬಿಟ್ಟು ಕೂತ್ಕೊಳ್ರಿ.
ಮೊಬೈಲ್ ಫೋನ್ ಜೇಬಲ್ಲಿ ಇರಿಸ್ಕೊಂಡು ಎರಡು ಕೈ ಮೇಲೆ ಮಾಡಿ ಚಪ್ಪಾಳೆಯನ್ನು ಹೊಡೆಯೋ ಮೂಲಕ ಯಾವ ಪರಿಯಲ್ಲಿ ಬಣ್ಣಿಸಿದ್ರು, ಯಾವ ರೀತಿ ಅಭಿನಂದನೆಗಳನ್ನ ಸಲ್ಲಿಸಿದ್ರು ಕಮ್ಮಿನೇ. ಸಾಲು ಮರದ ತಿಮ್ಮಕ್ಕ ಅವರಿಗೆ ಸಾಲದು, ಪದಗಳು ಸಾಲದು, ಕೊರತೆ ಆಗತ್ತೆ ಅವರ ಒಂದು ಸಾಧನೆಯನ್ನ.
ಸ್ವಲ್ಪ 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 ಸೈಡ್ ಹೋಗಿ, ಸ್ವಲ್ಪ ಅಗಲ ಮಾಡಿ ಸರ್. ಸರ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಅಣ್ಣ, ಒಂಚೂರು ಸೈಡ್ಗೆ ಹೋಗೋಣ, ಒಂಚೂರು ಅಗಲ ಹೋಗಿ ಅಣ್ಣ, ಕಾಣ್ಲಿ, ಸ್ವಲ್ಪ ಸೈಡ್ ಬಣ್ಣ ಸರ್, ಸ್ವಲ್ಪ ಸೈಡು ಬರ್ರಿ, ಸ್ವಲ್ಪ ಹಿಂದೆ ಕಳ್ಸಿರಿ.
ಸ್ವಾರ್ಥ ಜೀವಿ ಮನುಷ್ಯ ಏನು ಮಾಡಿದ್ರು ಒಂದು ಗಿಡ ನೆಡ್ತೀವಿ ಅಂದ್ರೂ ಕೂಡ ಅದರಿಂದ ಫಲವನ್ನ ಅಪೇಕ್ಷಿಸದೆ ಗಿಡ ನೆಡೋದು ಅಂತ ಹೇಳ್ತಾರೆ.
ಏನ್ರಿ ನೀವು ಏನು ಕಾಣಲ್ಲ, ಫೋಟೋ ತೆಗಿಯಕ್ಕಾಗಲ್ಲ ಇಲ್ಲಿ.
ಆದ್ರೆ ಏನನ್ನೂ ಅಪೇಕ್ಷಿಸದೆ ಸಾಲುಮರದ ತಿಮ್ಮಕ್ಕ ಅವರು ಮತ್ತವರ ಯಜಮಾನರು ಇಷ್ಟೊಂದು ಮರಗಳನ್ನ ನಡೆಸಿರುವಂಥದ್ದು.
ಈಗ ತಾನೇ ಹೇಳ್ದೆ ಸೈಡ್ಗೆ ಹೋಗಿ ಅಂತ, ಈಗ ತಾನೇ ಹೇಳ್ತಾ ಇದ್ದೀನಿ ಸೈಡ್ಗೆ ಹೋಗಿ ಅಂತ, ಫೋಟೋನೇ ಕಾಣಲ್ಲ. ಬಣ್ಣ ಬಣ್ಣ ಒಂಚೂರು ಸೈಡ್ ಬಣ್ಣ ಅಮ್ಮ, ಕೂತ್ಕೊಳ್ಳಿ ಅಮ್ಮ ಒಂಚೂರು.
ಸುಮಾರು 4 ಕಿಲೋಮೀಟರ್ ಅಷ್ಟು ಎರಡೂ ಬದಿಗಳಲ್ಲಿ ಗಿಡಗಳನ್ನ ನೆಟ್ಟು ಪೋಷಣೆ ಮಾಡಿ ರಾಷ್ಟ್ರಕ್ಕಲ್ಲ ವಿಶ್ವಕ್ಕೆ ಮಾದರಿಯಾಗಿರುವಂತಹ ಮಹಾಮಾತೆ ನಮ್ಮ ವೃಕ್ಷ ಮಾತೆ.
ಕೊಡಿ ಸರ್, ಕೊಡಿ ಸರ್, ಬಿಡಿ ಸರ್, ಸ್ವಲ್ಪ ಸೈಡ್ ಬನ್ನಿ.
ಎಷ್ಟು ಅಭಿಮಾನದಿಂದ ಕೆಲವರು ಸಾಲುಮರದ ತಿಮ್ಮಕ್ಕ ಅವರ ಬಗ್ಗೆ ಬರೀತಾರೆ ಅಂತ ಹೇಳಿದ್ರೆ ಅವರನ್ನ ತೋರಿಸಿದ್ರೆ ಅಂದ್ರೆ ಅಭಿಮಾನವನ್ನ ಯಾರೋ ಜಾಗೃತಗೊಳಿಸೋದಲ್ಲ, ಅದು ತನ್ ತಾನೇ ಜಾಗೃತವಾಗತ್ತೆ.
ಆ ಕಡೆ ಈ ಕಡೆ ಓಡಾಡ್ತಾ ಇರ್ರಿ ನೀವು, ಆ ಕಡೆ ಈ ಕಡೆ ಓಡಾಡ್ತಾ ಇರ್ರಿ.
ಸಾಲುಮರದ ತಿಮ್ಮಕ್ಕ ಅವರನ್ನ ಪರಿಸರ ರಾಯಭಾರಿಯನ್ನಾಗಿಸಿರೋದು ಎಷ್ಟು ಸೂಕ್ತ ಅಂದ್ರೆ ಮತ್ತೆ ಆ ಪದವಿಗೆ ಮತ್ತೊಬ್ಬರನ್ನ ನೆನಪಿಸ್ಕೊಳ್ಳಿಕ್ಕೂ ಕಷ್ಟ. ಹಾಗೆ ಯುವ ರಾಯಭಾರಿಯನ್ನಾಗಿ ಉಮೇಶ್ ಅವರನ್ನ ನಾವು ನೇಮಕ ಮಾಡೋ ಕಡೆಗೆ ಗಮನ ಕೊಡ್ತೇವೆ ಅಂತ ಹೇಳಿದ್ದಾರೆ ಈಶ್ವರ್ ಖಂಡ್ರೆ ಸರ್ ಅವರು. ಸ್ವಾಗತಾರ್ಹವಾದಂತಹ ನುಡಿಗಳು ಅಂತ ಎನ್ನುತ್ತಾ
ಏನ್ ತೆಗಿಯೋದು ಫೋಟೋ ಇಲ್ಲಿ ಬಂದ್ರೆ ಹತ್ರ? ಇವರೇ 80% ಇರ್ತಾರೆ ಫೋಟೋನಲ್ಲಿ, ಅವ್ರು 5% ಇರ್ತಾರೆ.
ಗುರುಗಳಿಗೆ ಒಂದೇ ಒಂದು ನಿಮಿಷ, ಗುರುಗಳಿಗೆ ಒಂಚೂರು ಮೈಕ್ ಕೊಡಿ ಸರ್ ಬೇಗ, ಒಂದೇ ನಿಮಿಷ.
ಎಷ್ಟು
ನಂತರ ಗೃಹ ಸಚಿವರ ನುಡಿಗಳನ್ನ ಕೇಳಲಿಕ್ಕೆ ನಮ್ಮ ಸಾಲುಮರದ ತಿಮ್ಮಕ್ಕ ಅವರ ಮೊದಲನೇ ಪುತ್ರನಾಗಿ ಬಂದಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಸರ್ ಅವರ ನುಡಿಗಳನ್ನ ಕೇಳೋಣ ಈಗ.
ಸರ್ ಒಂದ್ ಸ್ವಲ್ಪ ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ, ಬ್ಯಾಕ್ ಬನ್ನಿ.
ವೇದಿಕೆಯ ಮಧ್ಯಭಾಗದಲ್ಲಿರುವಂತವರ ಗಮನಕ್ಕೆ ಗೃಹ ಸಚಿವರ ಮಾತನ್ನ ಕೇಳಲಿಕ್ಕೆ ನಾವೆಲ್ಲರೂ ಕಾಯ್ತಾ ಇದ್ದೀವಿ. ಉಮೇಶ್ ಅವರೇ, ದಯವಿಟ್ಟು ಮಧ್ಯ ಸ್ಟೇಜ್ ಕ್ಲಿಯರ್ ಮಾಡಿಸ್ಬೇಕು ಬೇಗ. ವಾಲಂಟಿಯರ್ಸ್ ಬ್ಯಾಕ್ ಸ್ಟೇಜ್ ಅಲ್ಲ, ಫ್ರಂಟ್ ಸ್ಟೇಜ್ ಬನ್ನಿ ಬೇಗ. ಫೋಟೋ ಆಮೇಲೆ ತಗೋಬಹುದು ನೀವು. ದಯವಿಟ್ಟು ಕ್ಲಿಯರ್ ಮಾಡಿ ಸ್ಟೇಜ್ ಅನ್ನ ಪ್ಲೀಸ್. ಸಭಾ ಮರ್ಯಾದೆ ಕಾಪಾಡಬೇಕು.
ಒಂದು ಇತಿಹಾಸವನ್ನ ಸೃಷ್ಟಿ ಮಾಡಿರ್ತಕ್ಕಂಥ ತಾಯಿ ಪದ್ಮಶ್ರೀ ನಾಡೋಜ ಸಾಲುಮರದ ತಿಮ್ಮಕ್ಕನವರಿಗೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಪ್ರಪ್ರಥಮವಾಗಿ ಸಲ್ಲಿಸೋದಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರಿಗೂ ನಮಸ್ಕಾರ ಮಾಡಿ, ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಉದ್ಘಾಟನೆಯನ್ನು ಮಾಡಿ ತಮ್ಮ ಅಭಿಮಾನದ ಮಾತುಗಳನ್ನು ಸಾಲುಮರದ ತಿಮ್ಮಕ್ಕನವರಿಗೆ ಸಲ್ಲಿಸಿ, ರಾಜ್ಯದ ಅರಣ್ಯ ಸಚಿವರು, ನನ್ನ ಅತ್ಯಂತ ಆತ್ಮೀಯ ಸ್ನೇಹಿತರು ಆಗಿರ್ತಕ್ಕಂಥ ಮಾನ್ಯ ಈಶ್ವರ್ ಖಂಡ್ರೆ ಅವರೇ, ವೇದಿಕೆ ಮೇಲೆ ಬಹಳಷ್ಟು ಜನ ಪುರಸ್ಕೃತರಿದ್ದಾರೆ, ಹೆಸರುಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಎಲ್ಲರಿಗೂ ಕೂಡ ತಾಯಿಯ ಆಶೀರ್ವಾದ ನಿಮಗೆ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ಕೊಂಡು ಈ ಕಾರ್ಯಕ್ರಮವನ್ನ ಇಷ್ಟೊಂದು ವೈಭವದಿಂದ ಅದ್ಧೂರಿಯಾಗಿ ತನ್ನ ತಾಯಿಗೆ ಅರ್ಪಣೆ ಮಾಡಿರ್ತಕ್ಕಂಥ ಸಹೋದರ ಉಮೇಶ್ ರವರೇ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಸಾಲು ಮರದ ತಿಮ್ಮಕ್ಕನವರ ಎಲ್ಲ ಅಭಿಮಾನಿಗಳೇ, ಮಾಧ್ಯಮದ ಸ್ನೇಹಿತರು, ಪ್ರಪ್ರಥಮವಾಗಿ ನಾನು ಉಮೇಶ್ ಅವರಿಗೆ ವಿಶೇಷವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಒಬ್ಬ ಮಗನಾಗಿ ನಾನು ಸಾಕು ಮಗ ಅಂತ ಹೇಳಿ ಅವನನ್ನು ಹೇಳೋದಿಲ್ಲ, ಆದರೆ ಸಾಲು ಮರದ ತಿಮ್ಮಕ್ಕನಿಗೆ ನಿಜವಾದ ಮಗನಾಗಿ ತನ್ನ ಎಲ್ಲ ಸ್ವಾರ್ಥವನ್ನು ಬಿಟ್ಟು ಆ ತಾಯಿಯನ್ನ ಎಲ್ಲ ರೀತಿಯಲ್ಲೂ ಕೂಡ ನೋಡಿಕೊಂಡು ಇವತ್ತು 113 ವರ್ಷಕ್ಕೆ ತಲುಪಿದ್ದಾರೆ. ನಿಜಕ್ಕೂ ಇದೊಂದು ಒಂದು ರೀತಿಯ ನಮ್ಮೆಲ್ಲರಿಗೂ ಕೂಡ ನಮ್ಮ ಜೊತೆಯಲ್ಲಿದ್ದಾರಲ್ಲ ಇನ್ನೂ ಕೂಡ ಅನ್ನುವಂಥದ್ದು ಅದೇ ಬಹಳ ದೊಡ್ಡ ಗಿಫ್ಟ್ ನಮಗೆಲ್ಲರಿಗೂ ಅಂತ ಹೇಳಿ ನಾನು ಭಾವಿಸ್ಕೊಳ್ತೇನೆ.
ಅವರ ಇತಿಹಾಸದ ಬಗ್ಗೆ, ಅವರ ಜೀವನದ ಬಗ್ಗೆ ಈಗಾಗಲೇ ಉಮೇಶನು ಕೂಡ ಹೇಳಿದ್ದಾನೆ, ಎಲ್ಲರೂ ಮಾತನಾಡಿದ್ದಾರೆ. ಒಂದು ಗ್ರಾಮೀಣ ಭಾಗದಲ್ಲಿ ಅತ್ಯಂತ ಬಡ ಕುಟುಂಬದಿಂದ ಹುಟ್ಟಿ ಬೆಳೆದು ಕಷ್ಟದ ಜೀವನವನ್ನ ಅನುಭವಿಸಿಕೊಂಡು 113 ವರ್ಷ ಆದರೂ ಇನ್ನೂ ಕಷ್ಟವನ್ನ ಅನುಭವಿಸ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಮಾಜದಲ್ಲಿ ಹೇಗಿದ್ದಾವೆ ನಾವೆಲ್ಲ ಅನ್ನೋದನ್ನ ನಮಗೆ ಪಾಠಗಳನ್ನು ಹೇಳ್ಕೊಡ್ತಾ ಇದೆ ಅಂತೇಳಿ ನಾನು ಅನ್ನಿಸ್ತೇನೆ. ಯಾವ ಸ್ವಾರ್ಥವೂ ಇಲ್ಲದೆ ಮರಗಳನ್ನೇ ತನ್ನ ಮಕ್ಕಳು ಅಂತ ಹೇಳಿ ಸಾಕಿ ಬೆಳೆಸಿ ಇಡೀ ವಿಶ್ವಕ್ಕೆ ಒಂದು ಸಂದೇಶವನ್ನ ಇವತ್ತು ಸಾಲು ಮರದ ತಿಮ್ಮಕ್ಕನವರು ಕೊಟ್ಟಿದ್ದಾರೆ. ವಿಶ್ವಕ್ಕೆ ಸಂದೇಶವನ್ನ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಮಾನ್ಯ ಸಚಿವರು ಹೇಳಿದರು, ಪರಿಸರ ಇವತ್ತು ಎಷ್ಟು ನಾಶ ಆಗಿದೆ, ಪರಿಸರ ಯಾವ ಸ್ಥಿತಿಗೆ ತಲುಪಿದೆ, ಪ್ರಕೃತಿ ಯಾವ ಸ್ಥಿತಿಗೆ ತಲುಪಿದೆ ಅನ್ನೋದನ್ನ ಸಚಿವರು ಹೇಳಿದರು. ಇವತ್ತು ಮಳೆ ನಮಗೆ ಬರಬೇಕಾದಂತ ಸಮಯದಲ್ಲಿ ಬರೋದಿಲ್ಲ, ಮಳೆ ಬರೋ ಕಡೆ ಬರೋದಿಲ್ಲ, ಸರ್ವೆ ನಂಬರ್ ಮೇಲೆ ಮಳೆ ಬೀಳುತ್ತೆ. ಸರ್ವೆ ನಂಬರ್, ಈ ಸರ್ವೆ ನಂಬರ್ ನೋಡಿಕೊಂಡು ಮಳೆ ಬೀಳ್ತದೆ. ಅಂತ ಪರಿಸ್ಥಿತಿಗೆ ನಾವು ತಲುಪಿಬಿಟ್ಟಿದ್ದೇವೆ. ಕಾರಣ ಏನು? ನಮಗೆ ಹಸಿರು ಪದರ ಭೂಮಿಯ ಮೇಲೆ ಇರಬೇಕಾದಂಥದ್ದು ಕಡಿಮೆ ಆಗಿದೆ. ಗ್ರೀನ್ ಕವರ್ ಅಂತ ಕರಿತೇವೆ. ಇವತ್ತು ಭಾರತದಲ್ಲಿ ಗ್ರೀನ್ ಕವರ್ ಅಂತ ಏನು ಹೇಳ್ತೀವಿ, ಹಸಿರು ಪದರ ಏನಿದೆ ಅದು ಕೇವಲ 21% ಇದೆ, 21.7%. ಕರ್ನಾಟಕದಲ್ಲಿ ಇನ್ನೂ ಕಡಿಮೆ ಇದೆ, 21.2%. ಇನ್ನು ಕಡಿತಾನೆ ಇದ್ದಾರೆ, ಮರ ಕಡಿತಾನೆ ಇದ್ದಾರೆ, ಡಿಫಾರೆಸ್ಟ್ರೇಷನ್ ಆಗ್ತಾನೆ ಇದೆ. ಅದರ ಕಾರಣ ಏನಾಗಿದೆ ಅಂದ್ರೆ ಭೂಮಿಯ ಉಷ್ಣಾಂಶ ಜಾಸ್ತಿ ಆಗಿದೆ, ಅಟ್ಮಾಸ್ಫಿಯರಿಕ್ ಟೆಂಪರೇಚರ್ ಜಾಸ್ತಿ ಆಗಿದೆ. 1 ಡಿಗ್ರಿ ಟೆಂಪರೇಚರ್ ಜಾಸ್ತಿ ಆಗಿದ್ರು ಕೂಡ ಕೋಟ್ಯಾಂತರ ಏನು ಇನ್ಸೆಕ್ಟ್ಗಳು ಅವೆಲ್ಲ ಸತ್ತು ಹೋಗ್ತವೆ.